ಎಲ್ಲ ಗೊತ್ತಿದೆ. ನಮ್ಮೆಲ್ಲರ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವ್ರನ್ನ ಬಿಜೆಪಿ ಜೆಡಿಎಸ್ ರಾಜಕೀಯವಾಗಿ ಹುನ್ನಾರ ಮಾಡಿ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಬೇಕು ಅಂತ ಹೊರಟಿದೆ. ಅದನ್ನ ಖಂಡಿಸಿ ಇವತ್ತು ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಕ್ ಹೊರಟಿರುವಂತದ್ದು. ನಾವು ಸಮಾಧಾನವಾಗಿರ್ಬೇಕು. ಜನ ಬಹಳಷ್ಟು ಜನ ಸೇರಿದ್ವಿ. ನಾವು ಗೊಂದಲ ಮಾಡ್ಕೊಳ್ಳೋದು ಬೇಡ, ನುಗ್ಗೋದ್ ಬೇಡ. ಇದೆಲ್ಲ ನಮ್ಮೆಲ್ಲ ನಮ್ಮೆಲ್ಲರ ಮುಖ್ಯಮಂತ್ರಿ ಗೌರವದ ಪ್ರಶ್ನೆ. ಆ ಕಾರಣಕ್ಕಾಗಿ ಪೊಲೀಸವ್ರಿಗೆ ಸಹಕರಿಸೋಣ, ಪೊಲೀಸರು ನಮಗ್ ಸಹಕರಿಸ್ತಾರೆ.
ಶಾಂತಿಯುತವಾಗಿ
ಆ ಕಾರಣಕ್ಕಾಗಿ ನಾವು ಗಾಂಧಿ ಪ್ರತಿಮೆ ಹತ್ರ ಹೋಗಿ ಗಾಂಧಿ ಪ್ರತಿಮೆಗೆ ಕೈ ಮುಗಿದು ಅಲ್ಲಿಂದ ಕೆಳಗಡೆ ಹೋಗೋಣ.
ಬಿಜೆಪಿ ಕಚೇರಿಗೆ
ಅಲ್ಲಿ ಹೋಗಿ ನಾವು ಮಾತಾಡಿ ಆಮೇಲೆ ನಾವು ಡಿಸ್ಕಸ್ ಆಗೋಣ. ಸೊ ನಮ್ಮ ಉದ್ದೇಶ ಏನು? ರೀಚ್ ಆಗ್ಬೇಕು ಬಿಜೆಪಿಗೆ ಮತ್ತು ಜೆ ಡಿ ಎಸ್ಗೆ.
ಮುತ್ತಿಗೆ ಹಾಕ್ಬೇಕಷ್ಟೇ ನಮ್ಮ, ಅದ್ಬಿಟ್ಟು ಬೇರೆ ಏನಾದ್ರು ಅದೇ ತರ ಕೆಲಸ ಕಾರ್ಯಗಳು ಮಾಡ್ಬೇಕು.
ಸಿದ್ದರಾಮಯ್ಯವ್ರನ್ನ ಟಚ್ ಮಾಡಿದ್ರೆ ಅಹಿಂದ ವರ್ಗ ಯಾವ ಮಟ್ಟಕ್ಕೆ ಎದ್ದೇಳ್ತದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂತೇಳಿ ಒಂದು ಸಂದೇಶ ಕೊಡೋಗಿ. ಸಿದ್ದರಾಮಯ್ಯ ಅವರಿಂದ ಏನು ಷಡ್ಯಂತ್ರ ನಡೆಸ್ತಾ ಇದೆ ಬಿಜೆಪಿ ಜೆಡಿಎಸ್, ಅದ್ರ ವಿರುದ್ಧ ನಾವು ಕೂಡ ಹೋರಾಟಕ್ಕೆ ಇಳಿತೀವಿ ಅಂತೇಳಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಿಜೆಪಿ ನಾಯಕರುಗಳಿಗೆ
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬಿಜೆಪಿ.
ಇವತ್ತಿನ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿರುವಂಥದ್ದು ಬಹಳ ಬೃಹತ್ ಯಶಸ್ವಿಯನ್ನು ಕಂಡಿದೆ. ಸಾವಿರಾರು ಜನಗಳ ನೇತೃತ್ವದಲ್ಲಿ ಬಿಜೆಪಿ ಕಚೇರಿಗೆ ಮುತ್ತಿಗೆಯನ್ನು ಹಾಕಿರುವಂಥದ್ದು, ಅದರ ಉದ್ದೇಶ ಬಿಜೆಪಿ ಜೆ ಡಿ ಎಸ್ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ವಿರುದ್ಧ ರಾಜಕೀಯ ಹುನ್ನಾರವನ್ನು ಮಾಡ್ತಾ ಇದೆ. ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸ್ಬೇಕು ಅಂತೇಳಿ ಬಹಳ ದೊಡ್ಡ ಷಡ್ಯಂತ್ರವನ್ನ ಮಾಡ್ತಾ ಇದೆ. ಅದಕ್ಕೆ ಕೇಂದ್ರ ಸರ್ಕಾರನೂ ಕೂಡ ಕೈ ಜೋಡಿಸಿದೆ, ರಾಜ್ಯಪಾಲರನ್ನು ಕೂಡ ದುರುಪಯೋಗ ಪಡಿಸ್ಕೊಳ್ಳೋ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ.
ಗವರ್ನರು ಬಿಜೆಪಿ ಪಕ್ಷದ ಏಜೆಂಟ್ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಏನು ಜಾತಿವಾದಿಗಳು ಮತ್ತು ಕೋಮುವಾದಿಗಳು ಸಿದ್ದರಾಮಯ್ಯವರ ಎದುರಿಸಲಿಕ್ಕೆ ಆಗದೇನೆ ಅವರ ವಿರುದ್ಧ ನಿರಾಧಾರ ಆರೋಪಗಳನ್ನ ಮಾಡ್ತಾ ದಕ್ಷಿಣ ಭಾರತದಲ್ಲಿ ಬಿಜೆಪಿ ನೆಲೆಯೂರಬೇಕು ಅಂದರೆ ಸಿದ್ದರಾಮಯ್ಯನಂಥ ನಾಯಕರು ಮುಗಿಸ್ಬೇಕು ಅಂತ ಅವ್ರ ಉದ್ದೇಶ. ಯಾಕೆಂದರೆ ಸಿದ್ದರಾಮಯ್ಯ ಅವರು ಇರುವವರೆಗೆ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಬರೋಕ್ಕೆ ಸಾಧ್ಯ ಇಲ್ಲ. ಕೋಮುವಾದಿಗಳು ಹಾಗೆ ಒಬ್ಬ ಅಹಿಂದ ನಾಯಕತ್ವವನ್ನು ನಾಶ ಮಾಡಬೇಕು ಅಂತೇಳಿ ಅಹಿಂದ ವರ್ಗಗಳಿಗೆ ದೊಡ್ಡ ಶಕ್ತಿ ಆಗಿದ್ದಾರೆ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯವ್ರಿಗೆ ಅಹಿಂದ ನಾಯ ಅಹಿಂದಗಳು ಕೂಡ ಅಷ್ಟು ದೊಡ್ಡ ಶಕ್ತಿಯನ್ನು ನೀಡಿದ್ದೇವೆ. ಅವ್ರ ಉದ್ದೇಶ ಏನು, ಅಹಿಂದ ಮುಖಂಡರನ್ನ ಮುಗಿಸ್ಬಿಟ್ರೆ ರಾಜಕೀಯವಾಗಿ ಅಹಿಂದ ನಾಯಕತ್ವ, ರಾಜಕೀಯ ನಾಯಕತ್ವ ನಾಶ ಮಾಡ್ಬೋದು, ಅವ್ರನ್ನ ಗುಲಾಮರಾಗಿ ಇಟ್ಕೋಬೋದು ಮುಂದೆ ಸಿದ್ದರಾಮಯ್ಯವರು ಇಲ್ಲ ಅಂದ್ರೆ ಅನ್ನೋ ಒಂದು ಭ್ರಮೆಗೆ ಬಿದ್ದಿದ್ದೇವೆ ಬಿಜೆಪಿ ಜೆ ಡಿ ಎಸ್. ಆ ಕಾರಣಕ್ಕೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಸೈದ್ಧಾಂತಿಕವಾಗಿ ಸಿದ್ದರಾಮಯ್ಯನ ಮುಗಿಸ್ಬೇಕು, ರಾಜಕೀಯವಾಗಿ ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸ್ಬೇಕು ಅಂತ ಹೊರಟಿದೆ.
ಎಲ್ಲೊಂದ್ ಕಡೆ ಸಿದ್ದರಾಮಯ್ಯನೇ ಯಾಕೆ ಯಾವಾಗಲೂ ಟಾರ್ಗೆಟ್ನೇ ಮಾಡ್ತಾ ಇದ್ದಾರೆ?
ಸಿದ್ದರಾಮಯ್ಯವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತಂದ್ರೆ ಸಿದ್ದರಾಮಯ್ಯವರು ಸತ್ಯ ಹೇಳ್ತಾರೆ, ಪ್ರಾಮಾಣಿಕ ಆಡಳಿತ ಮಾಡ್ತಾರೆ, ದಕ್ಷತೆಯಿಂದ ಕೆಲಸ ಮಾಡ್ತಾರೆ. ಅದು ಅವ್ರಿಗೆ ಸಹಿಸೋಕ್ಕಾಗಲ್ಲ. ಭ್ರಷ್ಟರಲ್ಲಿ ಭ್ರಷ್ಟ ಅಂದ್ರೆ ಬಿಜೆಪಿ. ವಿಜಯೇಂದ್ರ ಅವರು ಮಾಡಿರುವಂಥ ಭ್ರಷ್ಟಾಚಾರಗಳಿದಾವಲ್ಲ, ಬ್ರಹ್ಮಾಂಡ ಭ್ರಷ್ಟಾಚಾರ ಮೂಡದಲ್ಲಿ. ಆ ಮನುಷ್ಯನೇ ಇವತ್ತು ಭ್ರಷ್ಟಾಚಾರದ ವಿರುದ್ಧ ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ ಅಂತೇಳಿ ಹೊರಡೋದಿಲ್ಲ, ಅದು ನಾಚಿಕೆಗೇಡಿನ ಪರಮಾವಧಿ. ಅವ್ರಿಗೆ ತಾಕತ್ತು ದಮ್ಮಿದ್ರೆ ಅವ್ರಿಗೆ ನಾನು ಇದು ಕರೆದಿದೆ, ಬಹಿರಂಗ ಚರ್ಚೆಗೆ ಬರ್ರಿ, ದಾಖಲೆ ಡಾಕ್ಯುಮೆಂಟ್ ತಗೊಂಡು ನಿಮ್ಮ ಬಯ ಮೂಡದಲ್ಲಿ ಏನೆಲ್ಲ ಹಗರಣಗಳು ಮಾಡಿದ್ದೀರಿ, ಅವ್ರಿಗೆ ಬಹಿರಂಗ ಬರೋಕ್ಕೆ ಚರ್ಚೆಗೆ ಬರೋಕ್ಕೆ ತಾಕತ್ತಿಲ್ಲ.
ಈಗ ಒಂಬತ್ತನೇ ತಾರೀಕು ಮೈಸೂರಿಗೆ ಬರ್ತಾ ಇದ್ದಾರೆ. ಸೊ ಇದಕ್ಕೇನೋ ಮುಂದೆ ತಡೀತೀರ?
ಒಂಬತ್ತನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಲಿಕ್ಕೆ ಸಿದ್ಧತೆ ಆಗಿದೆ. ಆ ಒಂದು ಬೃಹತ್ ಸಮಾವೇಶಕ್ಕೆ, ಕಾಂಗ್ರೆಸ್ ಪಕ್ಷ ಮಾಡುವಂಥ ಸಮಾವೇಶಕ್ಕೆ ನಮ್ಮ ಅಹಿಂದ ಸಂಘಟನೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ಕೊಡ್ತದೆ. ಬೆಂಬಲವನ್ನು ಕೊಡೋದ್ರ ಮೂಲಕ ನಮ್ಮ ಶಕ್ತಿ ಏನು ಅಂತೇಳಿ ಬಿಜೆಪಿ ಜೆ ಡಿ ಎಸ್ಗೆ ತೋರಿಸುವಂಥ ಕೆಲಸ ಮಾಡ್ತದೆ. ಅಹಿಂದ ನಾಯಕನ ಮುಟ್ಟಿದ್ರೆ ನೀವು ಏನು ಆಗ್ತೀರಿ ಅಂತೇಳಿ ಸಂದೇಶವನ್ನು ಇವತ್ತು ಪ್ರಾರಂಭ ಆಗಿದೆ ಮೈಸೂರಿನಲ್ಲಿ. ಬೃಹತ್ ಬಿಜೆಪಿ ಕಚೇರಿಗೆ ಬೃಹತ್ ಮುತ್ತಿಗೆ ಹಾಕೋ ಒಂದು ಮೂಲಕ ಅಹಿಂದ ಸಂಘಟನೆಗಳು ಅವ್ರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಇದು ರಾಜ್ಯ ಇಡೀ ರಾಜ್ಯಕ್ಕೆ ವ್ಯಾಪಿಸ್ತದೆ. ಇವತ್ತು ಪ್ರಾರಂಭ ಆಗಿದೆ ಮೈಸೂರಿನಲ್ಲಿ ಅಹಿಂದ ಸಂಘಟನೆಗಳ ಹೋರಾಟ. ಆ ಅದಕ್ಕೆ ತಕ್ಕ ಬೆಲೆಯನ್ನು ಬಿಜೆಪಿ ಜೆ ಡಿ ಎಸ್ ತರಬೇಕಾಗ್ತದೆ.
ಸಮಾವೇಶ ಯಾವಾಗ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ?
ಒಂಬತ್ತನೇ ತಾರೀಕು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಸಮಾವೇಶ ಮಾಡಬೇಕು ಅಂತೇಳಿ ಇವತ್ತು ತರಬಿ ಚರ್ಚೆ ಆಗಿದೆ, ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಚರ್ಚೆ ಆಗಿದೆ. ಅದು ಸ್ಥಳಗಳನ್ನ ಅವರು ಹೇಳ್ತಾರೆ. ಅವರ ಮಾಹಿತಿ ಆಧಾರದ ಮೇಲೆ ನಾವು ಅವರಿಗೆ ದೊಡ್ಡ ಮಟ್ಟಕ್ಕೆ ಬೆಂಬಲವನ್ನು ಕೊಡ್ತೇವೆ.
ಒಂದ್ ಎಲ್ಲೋ ಒಂದ್
ಬಿಜೆಪಿ ಪಾದಯಾತ್ರೆ ಸಕ್ಸಸ್ ಆಗುತ್ತಾ, ಏನಾಗುತ್ತೆ?
ಆಗುತ್ತಾ ಇಲ್ಲ?
ಬಿಜೆಪಿ ಪಾದಯಾತ್ರೆ ಈಗ ಲಂಚ ಇವರೆಲ್ಲ ಏನಂತಂದ್ರೆ ಕಳ್ಳರು, ದೊಡ್ಡ ಕಳ್ಳರುಗಳೇ ಇವತ್ತು ಮೈಸೂರಿಗೆ ಬರ್ತಾ ಇದ್ದಾರೆ.
ಕಳ್ಳ ಒಬ್ಬ ಮಳ್ಳ,
ಕಳ್ಳ ಮಳ್ಳ,
ಯಾರ್ ಕಳ್ಳ ಯಾರ್ ಮಳ್ಳ ಸರ್?
ಯಾರು ಮಾಡೋದು?
ಈಗ ವಿಜಯೇಂದ್ರ ಕಳ್ಳ, ಕುಮಾರಸ್ವಾಮಿ ಮಳ್ಳ, ಈ ತರ ಪರಿಸ್ಥಿತಿ ಆಗದೆ. ಇವ್ರನ್ನ ಇವ್ರು ಮಾಡೋ ಪಾದಯಾತ್ರೆ ಜನ ಒಂಥರ ನಾಟ್ ಒಂಥರ ಬೂಟಾಟಿಕೆ ಬೂಟಾಟಿಕೆ ಪಾದಯಾತ್ರೆ ಇದು. ಪ್ರಾಮಾಣಿಕವಾದಂಥ ಪಾದಯಾತ್ರೆ ಇದು ಬೂಟಾಟಿಕೆಯ ಪಾದ. ಅದಕ್ಕೆ ನಾನು ಕಳ್ಳಮಳ್ಳರು ಸೇರ್ಕೊಂಡು ಮೈಸೂರು ಪಾದಯಾತ್ರೆ ಹೊರಟಿದ್ದಾರೆ. ಅವರು ಪಾದಯಾತ್ರೆ ಮಾ ಏನ್ ಮಾಡಿದ್ರು ಸಿದ್ದರಾಮಯ್ಯವ್ರನ್ನ ಏನು ಮಾಡೋಕ್ಕಾಗಲ್ಲ. ಒಂದು ರೋ ಸಿದ್ದರಾಮಯ್ಯವ್ರನ್ನ ಒಂದು ರೋಮನ ಕಿತ್ಕೊಳಕ್ಕಾಗಲ್ಲ.
ಆರಂಭದಲ್ಲಿ ಕುಮಾರಸ್ವಾಮಿ ಬೆಂಬಲ ಕೊಟ್ಟಿರ್ಲಿಲ್ಲ.
ಈಗ ಬೆಂಬಲ ಕೊಟ್ಟಿದ್ದಾರೆ.
ಕುಮಾರಸ್ವಾಮಿ ಅವ್ರಿಗೆ ಏನು ಅಂತಂದ್ರೆ ಅವ್ರು ಒಳಗಿದೆ, ಜೆ ಡಿ ಎಸ್ ನ ಮುಗಿಸ್ತಾರೆ ಬಿಜೆಪಿ ಅಂತ. ಯಾರು ಮುಗಿಸೋದ್ ಬೇಕಾಗಿಲ್ಲ, ಬಿಜೆಪಿನೇ ಮುಗಿಸ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅದು ಮುಂದಕ್ಕೆ. ಅದು ಒಂದ್ ದಿವಸ ಪಾಠ ಆಗ್ತದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಬಿಜೆಪಿನೇ ಜೆ ಡಿ ಎಸ್ ನ ಬಹಳ ವ್ಯವಸ್ಥಿತವಾಗಿ ಮುಗಿಸ್ತದೆ. ನಾ ಪ್ರೀತಮ್ ಗೌಡ ನನ್ನ ಕುಟುಂಬಕ್ಕೆ ವಿಷ ಹಾಕಲ್ಲ ಅಂತೇಳಿ ಕುಮಾರಸ್ವಾಮಿ ಹೇಳ್ತಾರೆ. ಇವತ್ತು ಅವ್ರ ಜೊತೆ ನಡ್ಕೊಬತ್ತವ್ರು. ನಿಮ್ಗೆ ಏನಾರ ಮಾನ ಮರ್ಯಾದೆ ಇದೆಯಾ? ನಾಚಿಕೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮ್ಗಳಿಗೆ?
ದಿನಕ್ಕೊಂದೊಂದು
ಹಾ, ನಾಳೆ ನಿನ್ನೆ ಒಂದು ಸ್ಟೇಟ್ಮೆಂಟು, ನಾಳೆ ಒಂದು ಸ್ಟೇಟ್ಮೆಂಟ್, ಏನಂತಾರೆ ಇದಕ್ಕೆ?
ದಿನಕ್ಕೊಂದು
ಆ ಕಾರಣಕ್ಕೆ ನೋಡಿ ಬಿಜೆಪಿ ಈಗ ಪ್ರೀತಮ್ ಗೌಡ ಬಿಜೆಪಿ ತಾನೆ, ಈಗ ಬಿಜೆಪಿನೇ ಇವ್ರ ಕುಟುಂಬಕ್ಕೆ ವಿಷ ಹಾಕಿರೋದು. ಅಂತ ಪಕ್ಷದಲ್ಲಿ ನೀವು ಪಾದಯಾತ್ರೆ ಮಾಡ್ಕೊಬತ್ತೀರಿ ಅಂತಂದ್ರೆ ಅಂತ ಪಕ್ಷದಲ್ಲಿ ಕೇಂದ್ರ ಮಂತ್ರಿಯಾಗಿ ನಿಮ್ ನಿಮ್ ಕುಟುಂಬ ಮುಗಿಸಿದ್ರು ಪರವಾಗಿಲ್ಲ, ನೀವು ಮಂತ್ರಿ ಆಗಿರ್ಬೇಕು. ದೇವೇಗೌಡರನ್ನ ಹಾಳು ಮಾಡಿದ್ರು ಸರಿ, ರೇವಣ್ಣ ಕುಟುಂಬನ ಹಾಳು ಮಾಡಿದ್ರು ಸರಿ, ನೀವು ಮಾತ್ರ ಮಂತ್ರಿ ಆಗಿರ್ಬೇಕು ಕುಮಾರಸ್ವಾಮಿ ಅವ್ರಿಗೆ. ಅಷ್ಟೇ ಅವ್ರ ಉದ್ದೇಶ.
ಮೂಡ್ ಒಡಕಿದೆಯಲ್ಲ.
ಮೈತ್ರಿಯಲ್ಲಿ ಒಡಕಿದ್ಯಾ?
ಒಡ್ಕಲ್ಲ, ಮೈತ್ರಿನೇ ಇಲ್ಲ ಅಲ್ಲಿ. ಅಧಿಕಾರ ಏನೋ ಕೇಂದ್ರ ಮಂತ್ರಿ ಮಾಡಿರೋ ಒಂದೇ ಒಂದು ಕಾರಣಕ್ಕೆ ಕುಮಾರಸ್ವಾಮಿ ಎಲ್ಲ ಮೇಟ್ ಮಾಡಿರೋ ಅಧಿಕಾರದಲ್ಲಿ ಇರೋವರೆಗೆ ಮಾತ್ರ ಅವ್ರ ಮೈತ್ರಿ, ಆಮೇಲೆ ಕಿತ್ಕೊಬರ್ತಾರೆ.
ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಮೂಡ ಹಗರಣದಿಂದ ಹೊರಗಿದ್ದಾರೆ ಅಂತ ನಿಮ್ಗೆ ಅನಿಸ್ತದೆ?
ಸಿದ್ದರಾಮಯ್ಯ ಮೂಡ ಹಗರಣನೇ ಮಾಡಿಲ್ಲ. ಈಗ ನಾನು ದಾಖಲೆ ಸಮೇತ ಚರ್ಚೆ ಮಾಡಕ್ಕೆ ರೆಡಿ ಇದ್ದೀನಿ. ಅದನ್ನ ವಿಜೇಂದ್ರ ಕರೀತಾ ಇದ್ದೀನಿ.
ಅವ್ರ ಹೆಸರೇ ಇಲ್ವಲ್ಲ.
ಎಲ್ಲಿ ಪ್ರಭಾವ ಬೀರಿದ್ದಾರೆ ಅವರು? ಬಿಜೆಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆ ಬದಲಿ ನಿವೇಶನ ಆಗಿರುವಂಥದ್ದು. ಸಾವಿರಾರು ಜನಕ್ಕೆ ಬದಲಿ ನಿವೇಶನ ಕೊಟ್ಟಿದ್ದಾರೆ ಕೇಂದ್ರನ. ಆಗ ಸರಿ ಆಗ್ತದೆ ಮೂಡ. ಬಿಜೆಪಿ ಸಿದ್ದರಾಮಯ್ಯ ಪ್ರಭಾವ ಎಲ್ಲಿ ಬಂತು ಅಲ್ಲಿಗೆ? ಸಿದ್ದರಾಮಯ್ಯ ಅಧಿಕಾರ ಇರಲಿಲ್ಲ, ಅಧಿಕಾರದಲ್ಲಿ ಇದ್ದಾಗ ಮಾಡಿದ್ರೆ ಅದು ಬೇರೆ.
ಹಂಗಾರೆ ಬಿಜೆಪಿಯವ್ರು ಮಾಡಿದ್ದಾರೆ ಅಂತ ನಿಮ್ಮ ಆರೋಪ.
ಅಲ್ಲ, ಅಕ್ರಮನೇ ಆಗಿಲ್ಲ. ನಾನು ಹೇಳುವಂಥದ್ದು ಏನು ಅಂತಂದ್ರೆ, ಈ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಕೊಟ್ಟಿರುವಂಥ ಸೈಟ್ಗಳ ನಿವೇಶಗಳನ್ನ ಹತ್ತಾರು ಜನಕ್ಕೆ, ಸಾವಿರಾರು ಜನಕ್ಕೆ ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಬಿಟ್ಬಿಟ್ಟು ಇದನ್ನೇ ಹಾಕಿಟ್ಕೊಂಡಿದ್ದೀರಿ ನೀವು. ಬೇರೆಯವ್ರು ಪ್ರಶ್ನೆ ಮಾಡ್ಬೇಕಲ್ಲ, ಯಾಕೆ ಸಿದ್ದರಾಮಯ್ಯವರು ಪತ್ನಿಯವರು ಧರ್ಮಪತ್ನಿಯವರು ಕೊಟ್ಟಿರೋ ಸೈಟ್ನೇ ಇಟ್ಕೊಂಡು ನೀವು ಇಶ್ಯೂ ಮಾಡ್ತಾ ಇದ್ದೀರಿ? ಇದೇ ಜೆ ಡಿ ಎಸ್ ಮುಖಂಡರು ತೊಗೊಂಡಿದ್ದಾರೆ, ಇದೇ ಬಿ ಜೆ ಪಿ ಮುಖಂಡರು ತೊಗೊಂಡಿದ್ದಾರೆ, ನೀವು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಕುಟುಂಬಕ್ಕೆ ಸೈಟ್ ಕೊಟ್ಟಿದ್ದಾರೆ, ಜಿ ಟಿ ದೇವೇಗೌಡರ ಕುಟುಂಬ ಸೈಟ್ ತೊಗೊಂಡಿದ್ದಾರೆ ಅಂತೇಳಿ ಪಟ್ಟಿ ಬಿಡುಗಡೆ ಆಗಿದೆ. ಇದೇ ಬಿಜೆಪಿ ಮಾದೇಸ್ವಾಮಿ, ಮಂಜೇಗೌಡ, ನಾಗೇಂದ್ರ ಇವರೆಲ್ಲ ಅಥವಾ ಮಾದೇಸ್ವಾಮಿ ಇವರೆಲ್ಲ ಏನ್ ಮಾಡಿದಾರೆ ಮೂಡದಲ್ಲಿ?
ಮಂಜೇಗೌಡ
ಅದನ್ಯಾಕೆ ಅದ್ರ ವಿಜೇಂದ್ರ ಅವರು ಮಾತಾಡ್ತಾ ಇಲ್ಲ, ಕುಮಾರಸ್ವಾಮಿ ಅವರು ಮಾತಾಡ್ತಾ ಇಲ್ಲ.
ಏನ್ ಸಂಜೆವರೆಗೂ ಮೂಡಾದಲ್ಲಿ ಇರ್ತಾರೆ ಅವ್ರು ಹೇಳಿ
ನಿಮ್ದೇ ಸರ್ಕಾರ ಇದೆಯಲ್ಲ ಸರ್, ನೀವೇ ಎಳಿಬೋದಲ್ಲ ಸರ್?
ಈಗ ಅದನ್ನೇ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.
ಮಾಡ್ತಾರೆ ಅವರು.
ತನಿಖೆ ಕೊಟ್ಟರೆ ಅದಕ್ಕೆ ಈಗ ನ್ಯಾಯಾಂಗ ತನಿಖೆಗೆ ಎಲ್ಲ ಆಚೆ ಬರಲಿ ಅಂತಾನೆ ನ್ಯಾಯಾಂಗ ತನಿಖೆ ನಡೀತಾ ಇದೆ.
ನೂರತ್ತು ಜಿ ಟಿ ದೇವೇಗೌಡ ಅಲ್ಲೇ ಇರ್ತಾನೆ.
ಯಾರು ತಪ್ಪಿತಸ್ಥರೆ ಏನೇನು ಕ್ರಮ ಆಗ್ಬೇಕು ಏನೆಲ್ಲ ತಗೋತಾರೆ, ಸರ್ಕಾರ ತಗೊಳುತ್ತೆ.
ಮಾಧುಸ್ವಾಮಿ ಏನ್ ಮಾಡಿದ್ರು?
ಮಾದೇಸ್ವಾಮಿ ಅವರು ಕೂಡ ಅವತ್ತು ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಡಿ ಬಿ ನಟೇಶ್ ಅಂತ ಕಮಿಷನರ್ ಇದ್ರು, ವಿಜಯೇಂದ್ರನ ಶಿಷ್ಯ. ಮಾದೇವಸ್ವಾಮಿ ಅವರು ಕೂಡ ಇವತ್ತಿನ ಬಿಜೆಪಿ ಅಧ್ಯಕ್ಷರಿಂದ ಅವರು ವಿಜೇಂದ್ರ ಅವ್ರ ಶಿಷ್ಯ. ಆಗ ಜೂ ಅಧ್ಯಕ್ಷರಾಗಿದ್ರು. ಹೆಲಿಕಾಪ್ಟರ್ ಹೋಯ್ತಾರೆ ಮೂಡ ಅಧ್ಯಕ್ಷ, ಮೂಡ ಕಮಿಷನರ್ ಜೊತೆ ಮಾದೇವಸ್ವಾಮಿ ಅವರು ದೇವಸ್ಥಾನಕ್ಕೆ. ಒಬ್ಬ ಅಧಿಕಾರಿ ಹೆಲಿಕಾಪ್ಟರ್ ಅಲ್ಲಿ ಏನಾದ್ರು ನೋಡಿದ್ರೆ ಹೋಗದ ಒಬ್ಬ ರಾಜಕಾರಣಿ ಜೊತೆ? ಅಂದ್ರೆ ಇವರು ವ್ಯವಸ್ಥಿತವಾಗಿ ಇವರೊಂದು ಕೂಟ, ಒಂದು ಕೂಟ ಕೊಟ್ಕೊಂಡು ಅಕ್ರಮ ಕೂಟ ಕಟ್ಕೊಂಡು ಮೂಡನ ಭ್ರಷ್ಟಗೊಳಿಸಿದ್ದಾರೆ ಇವರು. ಅದಕ್ಕೆ ನಾನು ಅವತ್ತೇ ಸಿ ಬಿ I ತನಿಖೆಗೆ ಹೋಗಿ ಅಂತೇಳಿ ಹೋರಾಟ ಮಾಡಿದ್ದೆ ನಾನು.
Nandini, Bharat news T V, Mysuru.